ನರೇಗಾ ಕೂಲಿಕಾರರಿಗೆ ನೆರಳಿನ ನೆರವು. ಉದ್ಯೋಗ ಖಾತ್ರಿ ಕೂಲಿಕಾರರು ಬಿಸಿಲಿನ ತಾಪದಲ್ಲಿರುವುದನ್ನು ಅರಿತ ಅಧಿಕಾರಿಗಳ ತಂಡ ಕಾಮಗಾರಿ ಸ್ಥಳದಲ್ಲಿಯೇ ನೆರಳು, ಶುದ್ಧ ಕುಡಿಯುವ ನೀರು ಹಾಗೂ ಪ್ರಥಮ ಚಿಕಿತ್ಸಾ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಕೂಲಿ ಕಾರ್ಮಿಕರಿಗೆ ಆರಾಮದಾಯಕ ಕೆಲಸವನ್ನು ಮಾಡಲು ನೆರವು ನೀಡಿದೆ ಅಂತ ಸಂಗೊಳ್ಳಿ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಡಿವೆಪ್ಪ ತಳವಾರ್ ತಿಳಿಸಿದರು. ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಗರಜೂರು ಗ್ರಾಮದ ಹಳ್ಳದ ಹೂಳೆತ್ತುವ ಕಾಮಗಾರಿ ಸ್ಥಳದಲ್ಲೇ ಇಂದು 130 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಬಿಸಿಲಿನ ತಾಪಮಾನ ಹೆಚ್ಚಾಗಿರುವ ಕಾರಣ ಕೂಲಿ ಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಕೂಲಿ ಕಾರ್ಮಿಕರಿಗೆ ಸ್ಥಳದಲ್ಲೇ ದೊರಕುವಂತಹ ಕಟ್ಟಿಗೆ ಮತ್ತು ತೆಂಗಿನ ಗರಿಯ ಚಪ್ಪರವನ್ನು ಹಾಕಿ ನೆರಳಿನ ನೆರವು ಮಾಡಿದೆ. ಇದರಿಂದ ಕೂಲಿಕಾರರಿಗೆ ದಣಿವಾದಾಗ ಈ ಚಪ್ಪರದಲ್ಲಿ ಬಂದು ವಿಶ್ರಾಂತಿ ಪಡೆದು ಮತ್ತೆ ಕೆಲಸ ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಸಿದ್ದಪ್ಪ ಕಂಬಾರ್ ಅಂತೇಳಿ, ಬೈಲಹೊಂಗಲ ತಾಲೂಕು ಪಂಚಾಯತಿಯಲ್ಲಿ ಬೆರ್ಪು ಟೆಕ್ನಿಷಿಯನ್ ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಈ ಸಂಗೊಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಗರ್ಜೂರು ಗ್ರಾಮದಲ್ಲಿ ಹಳ್ಳ ಹೂಳೆತ್ತುವ ಕಾಮಗಾರಿಯಲ್ಲಿ ಪ್ರತಿದಿನ 130ರಿಂದ 140 ಜನ ಕೂಲಿ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ಈ ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕು ಪಂಚಾಯತ್ ನಿರ್ದೇಶನ ಮೇರೆಗೆ ಈ ಕೂಲಿ ಕಾರ್ಮಿಕರಿಗೆ ಪ್ರತಿ ಕೆಲಸದ ಪ್ರಮಾಣದಲ್ಲಿ 30% ರಿಯಾಯಿತಿಯನ್ನು ನೀಡಲಾಗಿದ್ದು ಮತ್ತು ಈ ಕೂಲಿ ಕಾರ್ಮಿಕರಿಗೆ ನೀರಿನ ವ್ಯವಸ್ಥೆ ಮತ್ತು ನೆರಳಿನ ವ್ಯವಸ್ಥೆ ಕೂಡ ಇಲ್ಲಿ ಕಲ್ಪಿಸಲಾಗಿದೆ. ನೀವು ನೋಡ್ಬೋದು, ಇಲ್ಲಿ 130ರಿಂದ 140 ಜನ ಇವತ್ತು ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ.
ನಮ್ಮ ಹೆಸರು ಶೋಭಾ ಮಂಜುನಾಥ್ ಕಂಚಿಗಿಡದ ಅಂತ ಹೇಳ್ರಿ ಸರ. ನಾವು ಗರ್ಜೂರ್ ಗ್ರಾಮದ ಸಂಗೊಳ್ಳಿ ಗ್ರಾಮ ಪಂಚಾಯತಿಯಿಂದ ನರೇಗಾ ಕೆಲಸಕ್ಕೆ ಬಂದೇವ್ರಿ ಸರ. ನಾವು ಬರಾಕತ್ರಿ 2-3 ವರ್ಷ ಆದವು ರೀ ಸರ. ನಾವು ಇಲ್ಲೇ ಭಾಳ ಅನುಕೂಲ ಎಲ್ಲ ನಮಗೆ ಪಂಚಾಯತಿಯಿಂದ ಭಾಳ ಅನುಕೂಲ ಆಗೈತ್ರಿ. ನಮಗೆ ಪಗಾರ ಮೊದಲ 349 ರೂಪಾಯಿ ಐತ್ರಿ, ಈಗ 370 ರೂಪಾಯಿ ಆಗೈತ್ರಿ. ಮೊದಲ ಈಗ 30% ಕೆಲಸ ಕಡಿಮೆ ಕೊಟ್ಟಾರಿ ಸರ. ಮೊದ್ಲಕ ಕೆಲಸ ಸ್ವಲ್ಪ ಭಾಳ ಐತ್ರಿ. ಈಗ ಯಾವುದೇ ತೊಂದರೆ ಇಲ್ದ ನಾವು 7 ಗಂಟೆಗೆ ಬರ್ತೇವೆ ರೀ, 1:30ಗೆ ಹೋಗ್ತೇವೆ ರೀ. ನಮ್ಗೆ ನೆರಳಿನ ವ್ಯವಸ್ಥೆ, ನೀರಿನ ವ್ಯವಸ್ಥೆ ಮತ್ತು ಯಾವುದೇ ಕೆಸಾರಕ್ಕೆ ಬಂದ್ರೆ ನಮ್ಗೆ ಗುಳಿಗೆ ವ್ಯವಸ್ಥೆ ಎಲ್ಲ ಮಾಡಿಕೊಟ್ಟಾರಿ ಸರ. ನಮ್ಗೆ ಯಾವುದೂ ತೊಂದರೆ ಆಗಿಲ್ಲ. ನಮಗೆ ಮತ್ತು ರೊಕ್ಕದ್ದು ಭಾಳ ಅನುಕೂಲ ಆಗತೈತಿ ಮತ್ತು ಸರಿಯಾಗಿ ನಮ್ಗೆ ಪಗಾರ ಹಾಕ್ತಾರೆ ಸರ್.
ನಾವು ಈ ಕೆಲಸದಿಂದ ನಮಗೆಲ್ಲ ಥರದಿಂದ ಲಾಭ ಐತಿ. ಕುಡಿಯಾಕ ನೀರಿಂದ ಅನುಕೂಲ ಐತಿ, ನೆರಳು ಐತಿ. ಆತಿ ಈಗ ಮಕ್ಳು ಸಾಲಿ ಕಲ್ಸಿದ್ 100 ಕೊಡ್ತಿದ್ರಿ, ಇನ್ನೊಂದು ಕಡೆಗೆ 50 ಹಜರಿ ಮಾಡ್ರಿ ಚಲೋ ಆಗ್ತೈತ್ರಿ. ನಮ್ಗೆ ಹೊಟ್ಟಿ ದಂಧೆದಿಂದ ಚಲೋ ನಡ್ದೈತಿ, ನಾವು ಆರಾಮದೇವ್ರಿ. ಆತಿ ಇದ್ರಂತ ನಮ್ಗೆ ಕೆಲಸ ಐತಿ, ತಪ್ಪದ್ಲಿಕ್ಕ ನಮ್ಗೆ ಕೆಲಸ ಕೊಡ್ರಿ. ಇದು ಕೆಲಸದ ನಮ್ಗೆ ತಪ್ಪಂಟ್ ಮಾಡಬ್ಯಾಡ್ರಿ. ಸಾಲಿ ಮಕ್ಳು ಅದಾವು. ಆತಿ ಪೇಮೆಂಟದ್ದು ಆಟ ಅದು ನೋಡಿ ನೀವು ಮಾಡ್ರಿ, ಪುಣ್ಯ ಹತ್ತೈತಿ ನಿಮಗೆ. ಆಟ ಇಟ್ಟು ಬಿಸಿಲಾಗ ನಿಂತು ಮಾಡ್ತೇವ್ರಿ. ಮುಂಜಾನೆ 7ಕ್ಕೆ ಬರ್ತೇವೆ, 1, 1:30 ಮನೆಗೆ ಹೋಗ್ತೇವ್ರಿ. ಹಾಂ ಆತ್ರಿ. ಮತ್ತು ಈಗ ಏನ ಯಾವುದು ತೊಂದ್ರೆ ಇಲ್ದಂಗೆ ನಾವು ಮಾಡಾಕತ್ತಿದ್ದೇವ್ರಿ. ಇದನ್ನ ನಿಮ್ಗೆ ನೆನಸಿ ಊಟ ಮಾಡ್ತೇವೆ. ಅಟ್ ಎಲ್ಲ ಥರದಿಂದ ಅನುಕೂಲ ಮಾಡಿಕೊಟ್ರ ನಮ್ಗೆ ಸಾಕ್ರಿ, ಮತ್ತೇನೇನಿಲ್ಲ. ನಾವು ಗರ್ಜೂರ ಗರ್ಜೂರಿಂದ ಮಾತಾಡೋದ್ರಿ.
ಮುಂದುವರೆದು ಏಪ್ರಿಲ್ ಮತ್ತು ಮೇ ತಿಂಗಳುಗಳಲ್ಲಿ ಬಿಸಿಲಿನ ತಾಪಮಾನ ಹೆಚ್ಚಿರುವ ಕಾರಣ ಯೋಜನೆಯ ಮಾರ್ಗಸೂಚಿಯಂತೆ ಕೆಲಸದ ಪ್ರಮಾಣದಲ್ಲಿ 30% ರಿಯಾಯಿತಿ ನೀಡಲಾಗಿದೆ. ಹಾಗೂ ಕೂಲಿಕಾರರ ಆರೋಗ್ಯದ ಹಿತದೃಷ್ಟಿಯಿಂದ ಕೆಲಸದ ಸ್ಥಳದಲ್ಲಿ ಶುದ್ಧ ಕುಡಿಯುವ ನೀರು ಮತ್ತು ಪ್ರಥಮ ಚಿಕಿತ್ಸೆಯ ವ್ಯವಸ್ಥೆಯನ್ನು ಸಹ ಮಾಡಲಾಗಿದೆ. ಇದರೊಂದಿಗೆ ಕೆಲಸದ ಸಮಯವನ್ನು ಸಹ ಬದಲಾವಣೆ ಮಾಡಿ ಬೆಳಿಗ್ಗೆ 7ರಿಂದ ಮಧ್ಯಾಹ್ನ 1:30ರೊಳಗೆ NMMS ಹಾಜರಾತಿಯನ್ನು ಕಡ್ಡಾಯವಾಗಿ ಪಡೆದುಕೊಂಡು ತಮಗೆ ವಹಿಸಿರುವ ಕೆಲಸದ ಪ್ರಮಾಣವನ್ನು ಪೂರೈಸಿ ತಮ್ಮ ತಮ್ಮ ಮನೆಗಳಿಗೆ ತೆರಳುತ್ತಾರೆ. ಒಂದು ವೇಳೆ ಕೆಲಸದ ಸ್ಥಳವು ಕನಿಷ್ಠ 5 ಕಿಲೋಮೀಟರ್ಗಿಂತ ಹೆಚ್ಚಿಗೆ ಇದ್ದಲ್ಲಿ ವಾಹನದ ಸೌಲಭ್ಯಗಳನ್ನು ಸಹ ಒದಗಿಸ್ತೇವೆ ಅಂತ ಗ್ರಾಮ ಪಂಚಾಯಿತಿ PDO Adiveppa Talawar ಕೂಲಿಕಾರರನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬೇರ್ಪೋರ್ಟ್ ಟೆಕ್ನಿಷಿಯನ್ ಸಿದ್ದಪ್ಪ ಕಂಬಾರ್, ಗ್ರಾಮ ಕಾಯಕ ಮಿತ್ರ ಮಂಜುಳಾ ಹುಬ್ಬಳ್ಳಿ, ಗ್ರಾಮ ಪಂಚಾಯತ್ ಸಿಬ್ಬಂದಿಗಳು, ಕಾಯಕ ಬಂಧುಗಳು ಮತ್ತು ಕೂಲಿಕಾರರು ಉಪಸ್ಥಿತರಿದ್ದರು.